ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾನು ಅಯೋಧ್ಯೆಯ ಚಿತ್ರವನ್ನು ಬಿಡಿಸಿದ್ದೀನಿ. ಕಾರಣ, ಇವತ್ತು ನಮ್ಮ ಮನೆಗೆ ಅಯೋಧ್ಯೆಯಿಂದ ಮಂತ್ರಾಕ್ಷತೆ ಬಂತು. ಈ ಮಂತ್ರಾಕ್ಷತೆಯನ್ನು ನಾವು ಪ್ರತಿನಿತ್ಯವೂ ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ, ಶ್ರೀರಾಮಚಂದ್ರ ದೇವರ ಪ್ರತಿಷ್ಠಾಪನೆಯಾದ ನಂತರ ನಾವು ಅದಕ್ಕೆ ದೀಪವನ್ನು ಹಚ್ಚಿಟ್ಟು ಆನಂತರ ಮಂತ್ರಾಕ್ಷತೆಯನ್ನು ಎಲ್ಲರೂ ತಲೆ ಮೇಲೆ ಹಾಕ್ಕೊಳ್ಬೇಕು. ಪ್ರತಿನಿತ್ಯವೂ ಈ ಮಂತ್ರಾಕ್ಷತೆಗೆ ಪೂಜೆಯನ್ನು ಮಾಡಬೇಕು. ಸಾಧ್ಯವಾದರೆ ಅಯೋಧ್ಯ ರಂಗೋಲಿ, ಗೋಪುರ ರಂಗೋಲಿಯನ್ನು ಹಾಕ್ಕೊಂಡು ಅದರಲ್ಲಿ ಇಟ್ಟು ಪೂಜೆಯನ್ನು ಮಾಡಿ, ಇಲ್ಲದಿದ್ದರೆ ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಬಹುದು. ಇದು ಅಯೋಧ್ಯೆಯ ರಂಗೋಲಿ. ನಮಗೆ ಹೇಗೆ ಬರುತ್ತೋ ಹಾಗೆ ಹಾಕ್ಕೊಳ್ಬಹುದು. ಮೊದಲು ನಾವು ರಂಗೋಲಿಗೆ ಅರಿಶಿನ ಕುಂಕುಮವನ್ನು ಪೂಜೆ ಮಾಡಿ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ರೀತಿಯಾಗಿ ನಾವು ಈ ಅರಮನೆಗೆ ಪೂಜೆಯನ್ನು ಮಾಡಿಕೊಳ್ಬೇಕು. ಅರಿಶಿನ ಕುಂಕುಮ ಹೂವು ಮಂತ್ರಾಕ್ಷತೆಗಳಿಂದ ಪೂಜೆಯನ್ನು ಮಾಡಿಕೊಳ್ಬೇಕು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ಶ್ರೀರಾಮ ಶ್ರೀರಾಮ. ಆನಂತರ ಶ್ರೀರಾಮ ದೇವರ ವಿಗ್ರಹವನ್ನು ಇದ್ದರೆ ವಿಗ್ರಹವನ್ನು ಇಟ್ಟು ಅದ್ರ ಮುಂದೆ ನಾವು ಮಂತ್ರಾಕ್ಷತೆಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಶ್ರೀರಾಮ ಶ್ರೀರಾಮ ಶ್ರೀರಾಮ. ಪ್ರತಿನಿತ್ಯವೂ ರಾಮರಕ್ಷಾ ಸ್ತೋತ್ರವನ್ನು ಹೇಳಿಕೊಂಡು ಪೂಜೆ ಮಾಡೋದ್ರಿಂದ ಇನ್ನೂ ವಿಶೇಷ. ನಂತರ ದೀಪಗಳನ್ನು ಹಚ್ಚಿಡೋಣ. ಪ್ರತಿನಿತ್ಯ ನಮಗೆಷ್ಟು ಸಾಧ್ಯನೋ ಅಷ್ಟು ದೀಪವನ್ನು ಹಚ್ಚಿಟ್ಕೊಳ್ಬಹುದು. ಇನ್ನು ಹನುಮಂತ ದೇವರನ್ನು ಬರ್ಕೊಂಡಿದ್ದೀನಿ. ಹನುಮಂತ ದೇವರ ಹಾಡುಗಳು, ಸೂರ್ಯ, ಬಿಲ್ಲು ಬಾಣ ಮತ್ತು ಗರುಡ. ಹೀಗೆ ನಾನು ಬರೆದು ಇದಕ್ಕೆ ಇಲ್ಲೇ ಅಯೋಧ್ಯೆ ಅಂತ ಹೇಳಿ ನಾವು ಪೂಜೆಯನ್ನು ಮಾಡೋದ್ರಿಂದ, ಮಂತ್ರಾಕ್ಷತೆ ಕೂಡ ಬಂದಿರೋದ್ರಿಂದ ವಿಶೇಷ ಸನ್ನಿಧಾನ ಇರುತ್ತೆ. ನಾವು ಇಲ್ಲಿಂದಲೇ ದೇವರಿಗೆ ಅಳಿಲು ಸೇವೆಯನ್ನು ಮಾಡಬಹುದು ಮತ್ತು ಶ್ರೀರಾಮದೇವರ ಅನುಗ್ರಹಕ್ಕೆ ಪಾತ್ರರಾಗಬಹುದು.
ಹೀಗೆ ನಾವು ಮಂತ್ರಾಕ್ಷತೆ ಪೂಜೆಯನ್ನು ಮಾಡಬೇಕು. ಮತ್ತು ನೈವೇದ್ಯಕ್ಕೆ ನಾವು ಉಂಡೆಗಳನ್ನು ಮಾಡ್ಕೊಳ್ಬಹುದು. ಇದು ರವೆ ಉಂಡೆ ಅಥವಾ ಗೋಧಿ ಹಿಟ್ಟಿನ ಉಂಡೆ. ಈ ನೈವೇದ್ಯ ಇದು ನೈವೇದ್ಯಕ್ಕೆ ಶ್ರೇಷ್ಠ. ಹೀಗೆ ನಾವು ಅಯೋಧ್ಯೆಯಿಂದ ಬಂದಂಥ ಮಂತ್ರಾಕ್ಷತೆಯನ್ನು ಪೂಜೆಯನ್ನು ಮಾಡಬೇಕು. ಪ್ರತಿಷ್ಠಾಪನೆ ಆದ ನಂತರ ನಾವು ಆ ಮಂತ್ರಾಕ್ಷತೆಯನ್ನು ಮನೆಯವರೆಲ್ಲ ಸ್ವೀಕಾರ ಮಾಡಬೇಕು. ಸುಂದರಕಾಂಡದಲ್ಲಿ ಸೀತಾದೇವಿಯರು ಅಶೋಕವನದಲ್ಲಿದ್ದಾಗ ಹನುಮಂತ ದೇವರು ಹೋಗಿ ಮುದ್ರೆ ಉಂಗುರವನ್ನು ಸೀತಾದೇವಿಗೆ ಕೊಟ್ಟಂತಹ ಸುಂದರವಾದಂತಹ ಪ್ರಸಂಗ ವಿಜಯದಾಸರು ಸುಂದರವಾಗಿ ಆ ಸಾಹಿತ್ಯವನ್ನು ಮಾಡಿದ್ದಾರೆ. ಮತ್ತು ವಾದಿರಾಜರು ಕೂಡ ಇದರಲ್ಲಿ ಕೃತಿಯನ್ನು ಮಾಡಿದ್ದಾರೆ. ಈಗ ನಮಗೂ ಕೂಡ ಮಂತ್ರಾಕ್ಷತೆ ರಾಮದೇವರ ಪ್ರತೀಕವಾಗಿ ನಮ್ಮ ಮನೆಗೆ ಮಂತ್ರಾಕ್ಷತೆ ಬಂದಿರೋದ್ರಿಂದ ಈ ಸಾಹಿತ್ಯ, ಈ ಹಾಡು ನಮಗೂ ಕೂಡ ತುಂಬ ಅನ್ವಯ ಆಗುತ್ತೆ. ಈಗ ರಾಮದೇವರ ಕಾಣಿಕೆ ನಮ್ಮ ಮನೆಗೆ ಬಂದಿದೆ ಅಂತ ಹೇಳಿ ನಾವು ಕೂಡ ಈ ಹಾಡನ್ನು ಹೇಳಿಕೊಂಡು ಪ್ರತಿನಿತ್ಯವೂ ಈ ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾದಂತಹ ರಾಮದೇವರ ಅನುಗ್ರಹ, ಹನುಮಂತ ದೇವರ, ಸೀತಾದೇವಿಯರ ಅನುಗ್ರಹ ನಮಗೆ ಸಿಗತ್ತೆ. ಬಂದೆ ರಾಮರ ಸುದ್ದಿ ತಂದೆ, ಸಂದೇಹ ಬಿಡು ಸೀತಾ ಮರುತಾತ್ಮಜ ತಾಯೇ, ಬಂದೆ ರಾಮರ ಸುದ್ದಿ ತಂದೆ. ತಾಯೆ ಚಿಂತಿಸಲೇಕೆ ರಾಮ ಭಕ್ತನು ನಾನು, ಶ್ರೀರಾಮ ಕಳುಹಿದರೆನ್ನ ನೋಡಿ ಬಾ ಎಂದು, ಶ್ರೀರಾಮ ಕಳುಹಿದರೆನ್ನ ನೋಡಿ ಬಾ ಎಂದು. ತಾಯೆ ನಿಮ್ಮನು ಕಂಡು ಕ್ಷೇಮವಾರ್ತೆಗಳು ಪೇಳಿ, ತಾಯೆ ನಿಮ್ಮನು ಕಂಡು ಕ್ಷೇಮವಾರ್ತೆಗಳು ಪೇಳಿ, ರಾಮ ಮುದ್ರಿಕೆ ಕೊಟ್ಟು ತೆರಳಿ ಬಾ ಎಂದ, ಬಂದೆ ರಾಮರ ಸುದ್ದಿ ತಂದೆ. ಸಂಶಯವ ಪೊಂದಿದಳು ಸೀತೆ ಯೋಚಿಸಿ ನಿನ್ನ ನಿಜ ರೂಪವ ತೋರೆಂದು ದೇವಿ ನುಡಿಯೇ, ನಿಜ ರೂಪವ ತೋರೆಂದು ದೇವಿ ನುಡಿಯೇ. ಗಗನಧರಣಿಗೆ ತನ್ನ ಏಕರೂಪವ ತೋರಿ, ಗಗನಧರಣಿಗೆ ತನ್ನ ಏಕರೂಪವ ತೋರಿ, ರಾಮ ಮುದ್ರಿಕೆ ಕೊಟ್ಟು ವಂದಿಸಿದ ಇಂದಿರೆಗೆ, ಬಂದೆ ರಾಮರ ಸುದ್ದಿ ತಂದೆ.
ಕೊಟ್ಟ ಮುದ್ರಿಕೆ ತನ್ನ ವಕ್ಷಸ್ಥಳದಲ್ಲಿ ಧರಿಸಿ ಶಿರಸುಧಾರಣೆ ಮಾಡಿ ಕಂಗಳಿಗೆ ಒತ್ತಿ ಶ್ರೀರಾಮಚರಣವನು ಮನದೊಳಗೆ ಸ್ಮರಿಸುತ್ತಾ, ಶ್ರೀರಾಮಚರಣವನು ಮನದೊಳಗೆ ಸ್ಮರಿಸುತ್ತಾ ಬೆರಳಿಗುಂಗುರವಿಟ್ಟು ವಂದಿಸಿದಳು ಹರಿಗೆ. ಬಂದೆ ರಾಮರಸು ಸುದ್ದಿ ತಂದೆ. ಮಾಲ್ಯವಂತದಲ್ಲಿ ರಾಮ ಕುಶಲದಿಂದಿರುತಿಹರು, ಕಿರಿಯ ಲಕ್ಷ್ಮಣ ದೇವ ವಾನರೆಲ್ಲ ಕ್ಷೇಮ, ಕಿರಿಯ ಲಕ್ಷ್ಮಣ ದೇವ ವಾನರೆಲ್ಲ ಕ್ಷೇಮ. ವಾಲಿಯನು ಕೊಂದು ಸುಗ್ರೀವನಿಗೆ ರಾಜ್ಯವಿತ್ತು, ವಾಲಿಯನು ಕೊಂದು ಸುಗ್ರೀವನಿಗೆ ರಾಜ್ಯವಿತ್ತು. ತಾಯಿ ನಿಮ್ಮ ಧ್ಯಾನದಲ್ಲಿಹರು ಶ್ರೀರಾಮ, ಬಂದೆ ರಾಮರ ಸುದ್ದಿ ತಂದೆ. ಸಕಲ ಸೈನ್ಯವು ಕೂಡಿ ರಾಮ ಬರುವರು ನಾಳೆ, ದಶಕಂಠನ ಶಿರವ ಚಂಡನಾಡಿ, ದಶಕಂಠನ ಶಿರವ ಚಂಡನಾಡಿ. ತಾಯೆ ನಿಮ್ಮನು ಒಡಗೊಂಡು ಅಯೋಧ್ಯ ಪುರವನಾಳುವೆನೆಂದ ವಿಜಯ ವಿಠಲರಾಯ, ಬಂದೆ ರಾಮರ ಸುದ್ದಿ ತಂದೆ. ಸಂದೇಹ ಬಿಡು ಸೀತಾ ಮಾರುತಾತ್ಮಜ ತಾಯೇ, ಬಂದೆ ರಾಮರ ಸುದ್ದಿ ತಂದೆ. ಶ್ರೀ ಕೃಷ್ಣಾರ್ಪಣ ಮಸ್ತು. ಈ ಹಾಡು ನಮ್ಮ ದೊಡ್ಡಮ್ಮ ಹೇಳ್ಕೊಡ್ತಿದ್ರು ಅಷ್ಟೇ, ಅವರ ಬಾಯಿಂದ ಕಲ್ತಿರೋದು. ನನಗೆ ಅದು ರಾಗ ಎಲ್ಲ ಬರೋದಿಲ್ಲ. ನಿಮಗೂ ಹೇಗೆ ಬರುತ್ತೋ ಹಾಗೆ ಹಾಡ್ಕೊಳ್ಳಿ, ಇಲ್ಲಾಂದರೆ ಅದರ ಚಿಂತನೆ ಆದರೂ ಮಾಡಬಹುದು. ಆದರೆ ಈ ಸಮಯಕ್ಕಂತೂ ಇದು ಸಮಯೋಚಿತವಾಗಿದೆ. ಈ ಹಾಡು, ಈ ಸಾಹಿತ್ಯ, ವಿಜಯದಾಸರ ಅಪರೋಕ್ಷ ಜ್ಞಾನ ತುಂಬ ಸಮಯೋಚಿತವಾಗಿದೆ. ಈ ಮಂತ್ರಾಕ್ಷತೆ ನಮ್ಮ ರಾಮದೇವರ ದ್ಯೋತಕ ಅಂತ ತಿಳ್ಕೊಂಡು ಶ್ರೀರಾಮಚಂದ್ರ ದೇವರು ನಮ್ಮ ನಮ್ಮ ಮನೆಗಳಿಗೆ ಬಂದು ನಮ್ಮನ್ನು, ನಮ್ಮಲ್ಲಿ ಇರ್ತಕ್ಕಂಥ ರಾವಣ ಅಂತಕ್ಕಂಥ ಕೆಟ್ಟ ಏನೇನು ಗುಣಗಳಿದೆ, ಕೆಟ್ಟದೇನಿದೆ ನಮ್ಮ ಹತ್ರ, ಅಹಂಕಾರಗಳೇನಿದೆ, ಅದನ್ನೆಲ್ಲ ನಮ್ಮನ್ನು ನಮ್ಮಲ್ಲಿರ್ತಕ್ಕಂಥದ್ದನ್ನು ನಾಶ ಮಾಡಿ ನಮಗೆ ಅನುಗ್ರಹವನ್ನು ಮಾಡಲಿ, ಧರ್ಮಾಚರಣೆಯಲ್ಲಿ ಹೋಗಲಿ ನಮ್ಮ ಮನಸ್ಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ನಾವು ಪ್ರತಿನಿತ್ಯವೂ ರಾಮದೇವರನ್ನು, ಸೀತಾದೇವಿಯರನ್ನು, ಹನುಮಂತ ದೇವರನ್ನು ಸ್ಮರಣೆ ಮಾಡೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.